ಕೊಳ್ಳೇಗಾಲದ ಪ್ರಸಿದ್ಧ ಮಾಂತ್ರಿಕ ಜ್ಯೋತಿಷ್ಯ ಕೇಂದ್ರ. ನೀವು ನಂಬಿ ನಂಬದಿರಿ, ಇದು ಸತ್ಯ. ನಿಮ್ಮ ನಂಬಿಕೆಗೆ ಇಲ್ಲಿ ಮೋಸವಿಲ್ಲ. ಗುರೂಜಿ ಅವರು ಕೊಳ್ಳೇಗಾಲದ ಪ್ರಸಿದ್ಧ ರಕ್ತ ಮೋಡಿ, ರಾಜಮೋಡಿ, ಸ್ಮಶಾನ ಮೋಡಿ, ತಾಂತ್ರಿಕ ಮೋಡಿ ವಿದ್ಯೆಯನ್ನು ಹರಸಿಕೊಂಡಿರುವ ಏಕೈಕ ಜ್ಯೋತಿಷ್ಯರು. ನಿಮ್ಮ ಸಮಸ್ಯೆಗಳಾದ ವ್ಯಾಪಾರದಲ್ಲಿ ಲಾಭ ನಷ್ಟ, ಪ್ರೀತಿಯಲ್ಲಿ ನಂಬಿ ಮೋಸ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಶತ್ರುಗಳ ತೊಂದರೆ, ಡೈವರ್ಸ್ ಪ್ರಾಬ್ಲಮ್, ಸ್ತ್ರೀ ಪುರುಷ ಪ್ರೇಮ ವಿಚಾರ, ಮಾಟಮಂತ್ರ ದೋಷ ನಿವಾರಣೆ, ಆರೋಗ್ಯದಲ್ಲಿ ತೊಂದರೆ, ಮದುವೆಯಲ್ಲಿ ಅಡೆತಡೆ, ಇನ್ನು ನಿಮ್ಮ ಹಲವಾರು ಸಮಸ್ಯೆಗಳು ಕೇರಳದ ಕುಟ್ಟಿ ಚಾತನ್ ಪ್ರಯೋಗದಿಂದ ಕೇವಲ 5 ದಿನದಲ್ಲಿ ಪರಿಹಾರ ಶತಸಿದ್ಧ. ಇವರು ಕೊಟ್ಟ ಪರಿಹಾರ ಇವರಿಗಿಂತ ಮೊದಲು ಬೇರೆ ಯಾರೇ ಮಾಡಿಕೊಟ್ಟಲ್ಲಿ ಅವರಿಗೆ ಸೂಕ್ತ ಬಹುಮಾನ ಕೊಡಲಾಗುತ್ತದೆ. ನಂಬಿ ಕರೆ ಮಾಡಿ, ಪರಿಹಾರ ಶತಸಿದ್ಧ.